Bejjavalli ಸಮಕಾನಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಅದ್ದೂರಿ ಎಳ್ಳಮಾವಾಸ್ಯೆ ಜಾತ್ರೆ. ಬೆಜ್ಜವಳ್ಳಿಯ ಅಂತ್ರೊಳ್ಳಿ ಕೆರೆಯಲ್ಲಿ ಐದು ಲಕ್ಷ ವೆಚ್ಚದಲ್ಲಿ ವೈಭವದ ಸಿಡಿಮದ್ದು ಪ್ರದರ್ಶನ ಮತ್ತು ತೆಪ್ಪೋತ್ಸವ. ಸಾವಿರಾರು ಭಕ್ತರ ಎದುರು ಆಗಸದಲ್ಲಿ ಮಿಂಚುವ ಬಣ್ಣಗಳ ಚಿತ್ತಾರ. ಕೆರೆಯಲ್ಲಿ ರೋಮಾಂಚಕ ಬಾಣ ಬಿರುಸುಗಳ ಪ್ರದರ್ಶನ. ಅಮ್ಮನವರ ಇಷ್ಟ ಹಾಗೂ ಅಪ್ಪಣೆಯಂತೆ ಗುಮ್ಮನಮಕ್ಕಿ ಸೀಮೆಯ ಪಂಚಮಹಾಶಕ್ತಿ ದೇವತೆಗಳ ಸಮ್ಮಿಲನದ ಅಂಗವಾಗಿ ಬೆಜ್ಜವಳ್ಳಿಯಲ್ಲಿ ಪ್ರತಿ ವರ್ಷ ಪಲ್ಲಕ್ಕಿ ದೇವರುಗಳ ಗುಮ್ಮನಮಕ್ಕಿ ಜಾತ್ರೆ ನಡೆದುಕೊಂಡು ಬಂದಿದೆ. ಸಮಕಾನಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಅಪ್ಪಣೆ ಪ್ರಸಾದ ಮೇರೆಗೆ ಪ್ರಥಮ ವರ್ಷದ ಸಿಡಿಮದ್ದು ಪ್ರದರ್ಶನ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಡಿಸೆಂಬರ್ ಹತ್ತೊಂಬತ್ತರ ಸಂಜೆ ಆರು ಗಂಟೆಗೆ ಅಂತ್ರೊಳ್ಳಿ ಕೆರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ.
ನಮ್ಮೂರಿನ ಶಕ್ತಿ ದೇವತೆಯಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ ಅಮ್ಮನವರ ತೆಪ್ಪೋತ್ಸವ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಶುಕ್ರವಾರದಂದು ಬೆಜ್ಜವಳ್ಳಿಯ ಅಂತ್ರೊಳ್ಳಿ ಅಮ್ಮನವರ ಕೆರೆಯಲ್ಲಿ ನಡೀತಕ್ಕಂಥದ್ದಿದೆ. ಬೆಜ್ಜವಳ್ಳಿಯ ಈ ಅಂತ್ರೊಳ್ಳಿ ಕೆರೆಯಲ್ಲಿ ತೆಪ್ಪೋತ್ಸವ ನಡೀತಕ್ಕಂಥ ಈ ಸುಸಂದರ್ಭದಲ್ಲಿ ನಮ್ಮ ಗ್ರಾಮ ದೇವತೆಯಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ ಅಮ್ಮನವರು ಕೇವಲ ಗ್ರಾಮ ದೇವತೆಯಲ್ಲ, ಇವತ್ತು ತನ್ನ ಶಕ್ತಿಯನ್ನು, ತನ್ನ ವ್ಯಾಪ್ತಿಯನ್ನು ಇವತ್ತು ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದವರೆಗೆ ವಿಸ್ತರಿಸಿಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಭಕ್ತರನ್ನು ಅವರ ನೋವು, ಕಷ್ಟ, ಸುಖಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು, ಹಾಗೆಯೇ ಇಡೀ ರಾಜ್ಯದ ಉದ್ದಗಲದಲ್ಲಿ ಪಲ್ಲಕ್ಕಿಯ ಮುಖಾಂತರ ಪ್ರವಾಸ ಮಾಡಿ ಯಾರು ಭಕ್ತಾದಿಗಳ ಅಪೇಕ್ಷೆಗೆ ತಕ್ಕಂತೆ ಕೆಲಸವನ್ನು ಮಾಡ್ತಕ್ಕಂಥ, ಹಾಗೆ ಅವರ ಉದ್ದೇಶಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಶಕ್ತಿ ದೇವತೆಯಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ ಅಮ್ಮನವರು ನೆರವೇರಿಸಿಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸುಮಾರು ಇಪ್ಪತ್ತು ಲಕ್ಷದ ಪ್ರಾಜೆಕ್ಟನ್ನು ಇಟ್ಟುಕೊಂಡು ನಾವು ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋದ್ವಿ. ಹಳ್ಳಿಯಲ್ಲಿರ್ತಕ್ಕಂಥ ಅಮ್ಮನವರ ಭಕ್ತಾದಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಅಮ್ಮನವರ ಹೆಸರಿನಲ್ಲಿ ನಡೀತಕ್ಕಂಥ ಈ ತೆಪ್ಪೋತ್ಸವಕ್ಕೆ ಬಹಳ ಹೃದಯ ತುಂಬಿ ಇವತ್ತು ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಸುಮಾರು ಐದು ಲಕ್ಷ ರೂಪಾಯಿಗಳ ಸಿಡಿಮದ್ದುಗಳ ಪ್ರದರ್ಶನ ನಡೀತಕ್ಕಂಥದ್ದಿದೆ. ಪ್ರಥಮ ವರ್ಷ ಆಗಿರೋದ್ರಿಂದ ಬಹುತೇಕ ಕೆರೆಯ ದಂಡೆಯ ಮೇಲೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅವತ್ತು ಆಯೋಜನೆಯನ್ನು ಮಾಡ್ತಕ್ಕಂಥವರಿದ್ದೇವೆ. ಅದಾದ ನಂತರ ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಸುಮಾರು ಎಂಟು ಗಂಟೆಗೆ ಅಮ್ಮನವರ ಪಲ್ಲಕ್ಕಿ ಅಂತ್ರೊಳ್ಳಿಯ ಕೆರೆಯಲ್ಲಿ ಬಹುತೇಕ ತೆಪ್ಪದ ಮುಖಾಂತರ ಮೂರು ಸುತ್ತು, ಆ ಸ್ಟ್ಯಾಚ್ಯೂ ಮುಖಾಂತರ ಸ್ಟ್ಯಾಚ್ಯೂಯ ಮಧ್ಯದಲ್ಲಿ ಮೂರು ಸುತ್ತನ್ನು ಹಾಕ್ತಕ್ಕಂಥದ್ದಿದೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಈ ತೆಪ್ಪೋತ್ಸವ ಆ, ಕೆರೆಯಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಆಕರ್ಷಕವಾಗಿರ್ತಕ್ಕಂಥ ಸಿಡಿಮದ್ದಿನ ಪ್ರದರ್ಶನಗಳು ಅಲ್ಲಿ ನಡೀತಕ್ಕಂಥದ್ದಿದೆ. ಈಗಾಗಲೇ ಅಂದಾಜಿನ ಪ್ರಕಾರ ಸುಮಾರು ಒಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥವ್ರಿದ್ದಾರೆ.
ದಕ್ಷಿಣ ಕರ್ನಾಟಕದ ಬಹುತೇಕ ಶಕ್ತಿ ದೇವತೆಗಳು ಹುತ್ತಕ್ಕೆ ಹಾಲು ಸುರಿಸುವ ಮೂಲಕ ತಮ್ಮ ಇರುವಿಕೆಯನ್ನು ತೋರಿವೆ. ತೀರ್ಥಹಳ್ಳಿ ತಾಲೂಕಿನ ಬೆಜ್ಜವಳ್ಳಿ ಸಮೀಪದ ಸಮಕಾನಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಉಗಮ ಚರಿತ್ರೆಯೂ ಹೀಗೆಯೇ ಇದೆ.
ನಮ್ಮೂರು ಕಾರಹಳ್ಳಿ ಬೆಜ್ಜಳ್ಳಿ ದೇವಸ್ಥಾನ ಬಂದು ಪೂಜೆ ಮಾಡಿಸ್ಕೊಂಡು ಹೋಯ್ತೀವಿ, ನಮ್ಗೆ ಒಳ್ಳೇದಾಗದ. ಕುರಿ ಪರಿ ಏನು ಇಲ್ಲ ಅಣ್ಣ, ನಮ್ಮ ಕೈಲಿ ಆದಷ್ಟು ನಮ್ಗೆ ಏನು ಕೊಡಲ್ಲ, ಬಂದು ಪೂಜೆ ಮಾಡಿಸ್ಕೊಂಡು ಹೋಯ್ತೀವಿ ಅಷ್ಟೇ ನಾವು. ಹ್ಮ್.
ನಮ್ಮ ಚಿಕ್ಕಮ್ಮರೆಲ್ಲ ಮೂರು ನಾಲ್ಕು ವರ್ಷ ಆಯ್ತು ಬರಕ್ ಹಿಡಿದು, ಅವ್ರಿಗೆ ಒಳ್ಳೇದಾಯ್ತು ಅಂತ ಹೇಳಿದ್ರು. ನಮ್ದು ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹೊಸಬೀಡು ಗ್ರಾಮದ ಪ್ರಮುಖರೊಬ್ಬರ ಮನೆಯ ಹಸು ಇದ್ದಕ್ಕಿದ್ದ ಹಾಗೆ ಹಾಲು ಕೊಡುವುದನ್ನು ನಿಲ್ಲಿಸಿದಾಗ ಅದರ ರಹಸ್ಯ ಕಂಡುಹಿಡಿಯಲು ಹೊರಟ ಅವರಿಗೆ ಅವರ ಮನೆಯ ಆಳು ಹಸು ಹುತ್ತಕ್ಕೆ ಹಾಲು ಸುರಿಸುವುದನ್ನು ತೋರಿಸುತ್ತಾನೆ. ತೋರಿಸುವಾಗ ಆತ ದಕ್ಷಿಣ ಕನ್ನಡ ಮೂಲದವನಾಗಿದ್ದರಿಂದ ಸಮ ಕಾಣಿ ಎಂದಿದ್ದೇ ಮುಂದೆ ಸಮಕಾನಿ ಎಂಬ ಹೆಸರು ಬರಲು ಕಾರಣವಾಯಿತು ಎನ್ನುತ್ತಾರೆ ಇಲ್ಲಿನ ಹಿರಿಯರು.
ಸಾಮಾನ್ಯ ಪಲ್ಲಕ್ಕಿಯನ್ನು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಪಲ್ಲಕ್ಕಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ನಮ್ಮ ಮುತ್ತಜ್ಜ ಆಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪಗೌಡ ಹಾಗೂ ಪಟೇಲ್ ದುಗ್ಗಪ್ಪಗೌಡರು ಇವರು ಈ ಬಾವಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಒಂದು ದಾಖಲೆ ನಮಗೆ ಇದೆ. ಈ ಕ್ಷೇತ್ರ ವಿಶೇಷ ಅಂತ ಹೇಳಿದರೆ ಇಲ್ಲಿ ಏನೇ ವಿಚಾರಗಳಾದರೂ ಸಹ ವಿಗ್ರಹದಲ್ಲಿ ಹೂ ಪ್ರಸಾದವನ್ನು ನೋಡ್ತಕ್ಕಂಥದ್ದು. ಉದಾಹರಣೆಗೆ ಒಬ್ಬ ಡಾಕ್ಟ್ರು ಒಬ್ಬನಿಗೆ ಆರೋಗ್ಯ ಸರಿ ಇಲ್ಲ, ನಿನಗೆ ಒಂದು ವೈದ್ಯ ಮಾಡಬೇಕು ಅಂತ ಹೇಳಿದ್ರು ಸಹ ಬಂದು ಇಲ್ಲಿ ಪ್ರಸಾದವನ್ನು ಕೇಳ್ತಾರೆ, ಮಾಡಿಸ್ಬೇಕೋ ಬೇಡೋ ಅಂತಕ್ಕಂಥದ್ದು. ಹಾಗೆಯೇ ಒಂದು ಬೋರ್ ಪಾಯಿಂಟನ್ನು ನೋಡಿದರೂ ಸಹ ಅದನ್ನು ತೆಗೆಸ್ಬೇಕೋ ಬೇಡೋ ಅಂತಕ್ಕಂಥದ್ದು ಹೂ ಪ್ರಸಾದ ನೋಡ್ತಕ್ಕಂಥದ್ದು ವಿಶೇಷ. ಹಾಗೆಯೇ ಈ ಒಂದು ಪಲ್ಲಕ್ಕಿಯನ್ನು ಹೊಡ್ತಕ್ಕಂಥದ್ದು ಇಲ್ಲಿ ವಿಶೇಷವಾಗಿ ನಡೀತಾ ಇರ್ತಕ್ಕಂಥದ್ದು. ಅಂದರೆ ಪಲ್ಲಕ್ಕಿಯಲ್ಲಿ ಹೇಳಿಕೆ ಇರ್ಬೋದು, ಹಾಗೆಯೇ ಉತ್ಸವಾದಿಗಳೆಲ್ಲ ಪಲ್ಲಕ್ಕಿಯಲ್ಲಿ ನಡೀತದೆ. ಹಾಗೆಯೇ ಈ ಈ ಜ ಕ್ಷೇತ್ರದಲ್ಲಿ ಗುಮ್ಮನಮಕ್ಕಿ ಅಂತಕ್ಕಂಥ ಒಂದು ಜಾತ್ರೆ, ಹಾಗೆಯೇ ಕಾರ್ತೀಕ ಮಾಸದ ದೀಪೋತ್ಸವ ಹಾಗೂ ನವರಾತ್ರಿಯ ಹತ್ತು ದಿನಗಳ ವಿಶೇಷ ಪೂಜೆ, ಬನ್ನಿ ಮುಡಿತಕ್ಕಂಥ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡ್ಕೊಂಡು ಬರ್ತಾ ಇರ್ತದೆ.
ಆ ಮುತ್ತಜ್ಜ ಆ ಕಾಲದಿಂದಲೂ ಸಮಕಾನಿ ಅಮ್ಮನವರು ಇಲ್ಲಿ ಯಾವುದೇ ಪ್ರವಾಸ, ಯಾವುದೇ ಹರಕೆ ಇಲ್ಲಿ ಹೋಗಲಿ ಅಥವಾ ಗುಮ್ಮನಮಕ್ಕಿಯಲ್ಲಿ ಎಳ್ಳಮಾಸ ಜಾತ್ರೆಗೆ ಹೋಗಲಿ, ಸಮಕಾನಿ ಅಮ್ಮನವರು ಈ ದೀಪೋತ್ಸವಕ್ಕೆ ಬರಲಿ, ಬಂದು ಈ ಕೆರೆಯಲ್ಲಿ ಮುಖ ತೊಳ್ಕೊಂಡು ಹೋಗುವಂಥ ಪ್ರತೀತಿ ಅಮ್ಮನವ್ರದ್ದು. ಆ ಕೆರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಕುಲುಷಿತಗೊಂಡಿತ್ತು. ಅದನ್ನು ನೋಡಿ ನಾವೆಲ್ಲ, ನಾವು ಗ್ರಾಮ ಪಂಚಾಯತಿ ಇರ್ಬೋದು, ಸಮಕಾನಿ ಅಮ್ಮನವ್ರ ದೇವಸ್ಥಾನದ ಅಧ್ಯಕ್ಷರು ಸದಸ್ಯರೆಲ್ಲ ಸೇರಿಕೊಂಡು, ನಮ್ಮ ಜೆ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಂತ ಅಶೋಕ್ ಮೂರ್ತಿ ಅವರು, ನಾವೆಲ್ಲ ಸೇರಿಕೊಂಡು ಈ ಒಂದು ಕೆರೆ ಜೀರ್ಣೋದ್ಧಾರ ಆಗಬೇಕು ಅಂತ ಹೇಳಿ ಧರ್ಮಸ್ಥಳ ಗ್ರಾಮ ಗ್ರಾಮೀಣ ಅಭಿವೃದ್ಧಿಯವ್ರ ಹತ್ರ ಕೇಳ್ಕೊಂಡ್ವಿ. ಅದಕ್ಕೆ ಅವರು ಕೂಡಲೇ ನಮ್ಮ ಒಂದು ಸ್ಪಂದನೆಗೆ ಇದು ಅವಕಾಶ ಮಾಡಿಕೊಟ್ಟು ಈ ಕೆರೆನ ಹೂಳೆತ್ತುವಂಥ ಕಾರ್ಯಕ್ರಮವನ್ನು ನಡೆಸ್ತಾರೆ. ಇವತ್ತು ಸಮಕಾನಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಆಶೀರ್ವಾದದೊಂದಿಗೆ ಅದೇನೋ ಆ ಕೆರೆ ಆದ ಕೂಡಲೇ ಒಂದು ಶಿವಪಾರ್ವತಿ ವಿಗ್ರಹ ಆಗಬೇಕು ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಆ ಹೇಳಿದಾಗ ಅದಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿ ಹೇಳಿದ್ರು. ಅದು ಹೆಂಗೋ ಸಮಕಾನಿ ಅಮ್ಮ ಕೈಗೂಡಿಸಿ ಕೊಟ್ಟಿದ್ದಾರೆ. ಅದು ಕೂಡ ಈಗ ಶಿವಪಾರ್ವತಿ ವಿಗ್ರಹ ಹಿಂದ್ಗಡೆ ಕಾಣ್ತಿದೆಯಲ್ಲ, ಅದರಲ್ಲಿ ಶಿವಪಾರ್ವತಿ ವಿಗ್ರಹ ಆಗುತ್ತೆ. ಅಮ್ಮನವರ ಆಶೀರ್ವಾದದೊಂದಿಗೆ ಈ ಕೆರೆ ಅಭಿವೃದ್ಧಿ ಆಗಿದೆ. ಆ ತೆಪ್ಪೋತ್ಸವ ಕೂಡ ಎಲ್ಲ ವ್ಯವಸ್ಥೆಗಳು ಭರದಿಂದ ನಡೀತಾ ಇದೆ. ಹಾಗೆ ನಾಡ್ದು ಹತ್ತೊಂಬತ್ತನೇ ತಾರೀಕು ಅಮ್ಮನವರ ತೆಪ್ಪೋತ್ಸವ ಸಂದರ್ಭದಲ್ಲಿ ಅತ್ಯಾಕರ್ಷಕವಾದಂಥ ಸಿಡಿಮದ್ದು ಪ್ರದರ್ಶನ ಕೂಡ ಇಲ್ಲಿ ನಡೀತದೆ. ಅದಕ್ಕೆ ಸರಿಯ ಪೂರಕವಾಗಿ ಸುತ್ತ ಇಡೀ ಊರಿಗೆ ಲೈಟಿಂಗ್ಸ್ ವ್ಯವಸ್ಥೆ ಇರ್ಬೋದು, ಭಕ್ತಾದಿಗಳು ಬಂದಾಗ ನಿಲ್ಲೋಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಜನ ನಿಲ್ಲಕ್ಕೆ ಜಾಗ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಸಮಿತಿ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದೆ.
ವೈಟ್ ತೆಗಿಯಂಗಿಲ್ಲ, ಟಾಪ್ ತೆಗಿ.